ನಾಲ್ಕು ಅಡಿ ಸರ್ಪವನ್ನು ಸೆರೆ ಹಿಡಿದ ಬಾಳೆಹೊನ್ನೂರಿನ ಅಜ್ಜು. ಮಾಗುಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸಂಬಂಧಪಟ್ಟ ತಂಗಳಮನೆ ಗ್ರಾಮದಲ್ಲಿ ವಾಲಿಬಾಲ್ ಕೋರ್ಟಿನ ಬಲೆಗೆ ಸಿಲುಕಿದ ಹಾವು. ಹಾವನ್ನು ಕಂಡ ಗ್ರಾಮಸ್ಥರಾದ ಸಂತೋಷ್ ಭಂಡಾರಿ ಹಾಗೂ ಸುಂದ್ರೇಶ್, ಅದೇ ರೀತಿ ತಂಗಳಮನೆ ಗ್ರಾಮಸ್ಥರು ಬಾಳೆಹೊನ್ನೂರಿನ ರೆಸ್ಕ್ಯೂ ಅಜ್ಜುರವರಿಗೆ ಕರೆ ಮಾಡಿ ನಾಲ್ಕು ಅಡಿ ಹಾವನ್ನು ಸೆರೆ ಹಿಡಿಯಲಾಯಿತು.
ಇಲ್ಲಿ ಸ್ವಲ್ಪ ಉಂಟಾ ರೀ, ಬೇಡ ರೀ.
ಅಡಕಲ್ ಉಂಟದ ಅಲ್ಲಿ ಬಿಡು.
ಬೇಡ ಬೇಡ ಬೇಡ, ಇಲ್ಲಿ ಬೇಡ, ಇಲ್ಲಿ ಬೇಡ. ಹ್ಞೂ,
ಮೊದಲಿಗೆ
ಒಂದು ಬ್ಯಾಗ್ ತಗೊಬನ್ನಿ, ಬ್ಯಾಗ್ ತಗೋ, ಬ್ಯಾಗ್ ತಗೋ, ಬೇಗ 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 ತರಬೇಕು.
ಬ್ಯಾಗ್ ತಗೊಬನ್ನಿ, ಆ ಕಡೆ ಹೊರಗೆ ಬಿಡಲಿ.
ಕುತ್ತಿಗೆ ಹತ್ರ ಸ್ವಲ್ಪ ಇದಾಗಿದೆ.
ಇಲ್ಲ ಇಲ್ಲ, ನಂಗೆ ನಂಗೆ பிடிக்கிற பிள்ளை பிடிக்கல, நீங்க பிடிச்சி தப்பு.
ನಮ್ಮಲ್ಲಿ ತೊಗೊಂಡೋಗಿರೋ ಅವತ್ತು ರಾತ್ರಿ.
ಎಷ್ಟು
ಇವರಲ್ಲ, ಇವ್ರು ನಿಮ್ಮ ತಮ್ಮ. ತಮ್ಮ ಇವರೇ.
ಏ ಇವರೇ ಕಣ, ಇವರೇ. ಮತ್ತೆ ಯಾರು
ನಮ್ಮಲ್ಲ ಇವನೇ.
ಇಲ್ಲಿ?
ಅದು ಇದು ಆಟೋದಲ್ಲಿ ಓಮಿನಲ್ಲಿ.
ಹಾಂ ಹಾಂ ರಾತ್ರಿ
ಹಾಂ, ರಾತ್ರಿ ಬಂದು ತಗೊಂಡೋಗಿಲ್ಲ.
ಒಳಗೆ ಇರೋಡ.
ಹಾಂ, ಅದೇ ಅಲ್ಲಿ.
ಇವರಲ್ಲ.
ಮತ್ತೆ ಯಾರು?
ಈ ಓಲಿತ್ತೈತೆ ಫೋನ್ ಅದು
ಮನೆ
ಅಂಗಡಿ.
ಸ್ವಲ್ಪ ಇದೆ.
ಏನಾಯ್ತು ಮಗನೇ? ಎಲ್ಲಿಗೆ ಬಂದೆ? ಹಾಂ, ಎಲ್ಲಿಗೆ ಬಂದೆ? ಅಯ್ಯೋ, ಹಾಂ, ಹಂಗೆ ಮರ್ಚ್ಬೇಡಿ, ತಗೊಬನ್ನಿ.
ಇಡಿಗೆ ಇಡಿಗೆ ಬಚ್ಚಿ.
ಮರ್ಚ್ಬೇಡಿ ರೀ, ತಗೊಬನ್ನಿ. ಗಂಡು ಗಂಡು ಗಂಡುಗಳು ಅಂದ್ರೆ ಸರಿಯಾಗಿ ಆಗಿದೆ, ಸರಿಯಾಗಿ ಬೆಳೆದಿದೆ ಮಾತ್ರ. ಮೊಟ್ಟೆ ತಿಂದು ತಿಂದು ನೀವು ಹಂಗೆ ಬಿಟ್ಟೋದ್ರೆ ಅಣ್ಣ ಚೀಲ ಕ್ಲೀನಾಗಿ ಓಪನ್ ಮಾಡಿ, ಅದು ಓಪನ್ ಮಾಡಿ ಕ್ಲೀನಾಗಿ.
ಗೊಬ್ಬ ಗೊಬ್ಬರ ಗೊಬ್ಬರ
ಬಲೆಯಿಂದ ಬಿಡ್ಸೋಕ್ಕಾಗಲ್ಲ, ಅದು ಓಪನ್ ಹಿಡಿಬೋದು,
ಅಪ್ಪಣ, ಆ ಸ್ಮೆಲ್ ನೋಡಿ, ಗೊಬ್ಬರದ ಎಂತ ನೋಡಿ, ಗೊಬ್ಬರದ ಎಂತ ನೋಡಿ ಅಂತ.
ಫ್ರೀಯಲ್ಲಿ ಇದ್ರೆ ಹಿಡಿಬೋದು. ಓ ಓ ಹಂಗೆ ಭಯ ಆಗ್ತದೆ.
ಇಲ್ಲ, ಗೊಬ್ಬರ ಇರ್ತದೆ.
ನಾವೇ
ತಿರ್ಸಿರೋದು ಆ ಕಡೆ ಮೇನ.
ಹ್ಞೂ
ಮಾವಿರ, ನಾವೇನು ದೇವ್ರ? ನಮ್ಗೆ ನಿಮ್ಗಿಂತ ಹೆದರಿಕೆ ಇದೆ.
ಪತ್ರ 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 ಪತ್ರ
ಒಟ್ಟು ಯಾರೋ ಬಂಡು ಧೈರ್ಯ. ಪತ್ಲೆ ಬಲ್ಲೆ ದಾಲಾಪುಜಿ
ಯಪ್ಪ ಮಾರ,
ಬಲ್ಲೆ ಮೂಲು
ಒರ್ಚಿ ಮಾರ. ಚೀಲ ಪತ್ನೆ ಬಾಯಿ
ಹಿಂಗೆ ಚೀಲ ಮಡ್ಚಿ ಬನ್ನಿ, ತಲೆ ಇಟ್ಕೊಂಡಿದ್ದೀನಿ, ಚೀಲ ಮಡ್ಚಿ ಬನ್ನಿ.
ಮಂತನ ಕುಂದು ಮಾರ. ಚೀಲ ಮಾಡ್ಸೋದಿಲ್ಲ, ಚೀಲ ಮಾಡ್ತಾರೆ.
ಆ ಕಡೆ ಬನ್ನಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.